ಶಿವಮೊಗ್ಗ ಪ್ರತ್ಯಂಗಿರಾದೇವಿ ಸನ್ನಿಧಾನ ಬಹಳ ಕಾಸ್ಟ್ಲಿ ಅಂತಾರೆ. ಫ್ರೀ ಕೊಟ್ಟು ನಾನೇನು ಅಧಿಕಾರ ವಹಿಸ್ಕೊಂಡು ಸನ್ನಿಧಾನ ನಾನು ಅಧಿಕಾರದ ಗದ್ಗೆ CM ಆಗ್ಬೇಕಾ? ಫ್ರೀ ಕೊಡೋ ಅಂಥದ್ದು ಏನಿದೆ? ಯಾಕೆ ಫ್ರೀ ಕೊಡ್ಬೇಕು? ಎಲ್ಲಿ ಕೋಟಿಗಟ್ಟಲೆ ದುಡ್ಡು ಕೊಳಿತಾ ಬಿದ್ದಿರೋ ಅಂತ ತಿರುಪತಿಯಲ್ಲಿ ದುಡ್ಡು ಇಸ್ಕೊಳ್ಳಲ್ವಾ? ಕೋಟಿಗಟ್ಟಲೆ ದುಡ್ಡು ಕೊಳಿತಾ ಬಿದ್ದಿರೋ ಅಂತ ಕುಕ್ಕೆ ಸುಬ್ರಹ್ಮಣ್ಯ ದುಡ್ಡು ಇಸ್ಕೊಳ್ಳಲ್ವಾ? ಯಾವ ದೇವಸ್ಥಾನ ದುಡ್ಡು ಇಸ್ಕೊಳ್ಳಲ್ಲ? ಯಾಕೆ ಫ್ರೀ ಕೊಡ್ಬೇಕು? ಸೈನ್ಸು ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ, ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಇದೆಲ್ಲ ಒಳ್ಳೇದಾಗತ್ತಾರ ಪ್ರಶ್ನೆಗೆ ಆ ಸೈನ್ಸ್ನವ್ರು ಸೈನ್ ಹಾಕಿಸ್ಕೊಂತಾರೆ, ನೀ ಬದುಕಿರ್ಬೇಕಾದ್ರೆ ನೀನ್ ಸಾಯ್ತೀಯ ಅಂತ. ಆದ್ರೆ ನಾವು ಯಾವತ್ತೂ ಸೈನ್ ಹಾಕಿಸ್ಕೊಂಡಿಲ್ಲ. ಕೌಂಟರ್ ಲಕ್ಷ ಲಕ್ಷ ದುಡ್ಡು ಕಟ್ಟಿಸ್ಕೊಂತಾರಲ್ಲ, ಆದ್ರೆ ಯಾವತ್ತೂ ಲಕ್ಷ ಲಕ್ಷ ದುಡ್ಡು ಕಟ್ಟಿಸ್ಕೊಂಡು ಬಿಲ್ಡಿಂಗ್ ಕಟ್ಟಿಲ್ಲ. ಮಾತ್ರ ಸೈನ್ ಹಾಕಿಸ್ಕೊಂತಾರೆ. ಪೇಷಂಟ್ ಸತ್ರು ಕೂಡ ನನ್ನ ಸಂಬಂಧ ಇಲ್ಲ, ಪೇಷಂಟ್ ಲಕ್ಷಾಂತರ ದುಡ್ಡು ಇಸ್ಕೊಬೇಕಾದ್ರೆ ಚೆನ್ನಾಗಿರುತ್ತೆ. ಒಂದ್ ಡೆಲಿವರಿ ಮಾಡಿಸ್ಬೇಕು ಅಂತ ಹೆಣ್ಮಗಳು ಹೋದ್ರು ಕೂಡ ಆ ಗಂಡಂದ್ರೆ ಸೈನ್ 25 ಪೇಜಿಗೆ ಹಾಕಿಸ್ಕೊಂತಾರೆ. ನಾ ಬರೋ ಅಂತ ಭಕ್ತರ ಸೈನ್ ಹಾಕಿಸ್ಕೊಂತ ಇದೀವ, ಒಳ್ಳೇದಾದ್ರೆ ನಿನ್ ಜವಾಬ್ದಾರಿ, ಒಳ್ಳೇದಾಗ್ಲಿ ನನ್ ಜವಾಬ್ದಾರಿ ಅಂತ ಬರೋ ಜನಗಳಿಗೆ ಹೆದರಿಸಿ ಹೆದರಿಸಿ ದುಡ್ಡು ಕೇಳ್ತಾರಲ್ಲ, ಕೈಗೆ ಸೂಜಿ ಚುಚ್ಚಿ ಬಿಡ್ತಾರೆ. ಕೈಗೆ ಸೂಜಿ ಚುಚ್ಚಿ ಈಗ್ಲೇ ತರಬೇಕು, ಈಗ್ಲೇ ಮೆಡಿಸಿನ್ ತರಬೇಕು, ಸೀರಿಯಸ್, ಈಗ ತಂದಿಲ್ಲ ಅಂದ್ರೆ ಪೇಷಂಟಿಗೆ ಸೀರಿಯಸ್. ಒಳಗೆ ಹೋಗಿ ಏನ್ ನೋಡ್ತಾರೆ, ICU ಅಲ್ಲಿ ಹಾಕೊಂಡ್ಬಿಡ್ತಾರೆ. ಅವ್ರ ಹತ್ರ ಇರೋ ಎಲ್ಲಾ ಮಿಷಿನು, ಎಲ್ಲಾ ಹತ್ರ ಬ್ಲಡ್, ಯೂರಿನ್, ಸ್ಕ್ಯಾನಿಂಗ್, ಎಲ್ಲಾ ಹತ್ರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೋರ್ಡ್ ಹಾಕೊಂಡ್ಬಿಟ್ಟು ದೊಡ್ಡದಾಗೆಲ್ಲ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರೆ. ಇನ್ಶೂರೆನ್ಸ್ ಇದೆ ಇನ್ನೂ ಡಬಲ್ ಮಾಡ್ತಾರೆ. ಆ ಥರದ್ದು ಏನಾದ್ರು ಮಾಡ್ತಾ ಇದೀವ ಇಲ್ಲಿ? ರಾಮನು ಕೂಡ ಪ್ರತ್ಯಂಗಿರ ಆರಾಧನೆ ಮಾಡಿದರೆ, ರಾವಣನು ಕೂಡ ಪ್ರತ್ಯಂಗಿರ ಹೋಮ ಮಾಡಿದರೆ, ರಾವಣನ ಮಗ ಇಂದ್ರಜಿತ್ತು ಕೂಡ ಪ್ರತ್ಯಂಗಿರಾದೇವಿ ಯಾಗ ಮಾಡಿದ್ದಾರೆ. ಸತ್ಯ ಹರಿಶ್ಚಂದ್ರ ಕಾಲದಿಂದ ಪ್ರತ್ಯಂಗಿರಾದೇವಿ ಆರಾಧನೆ ಮಾಡಿದರೆ, ಹೋಮಗಳು ಆಚರಿಸಿದರೆ ಅನ್ನೋದು ಸ್ಪಷ್ಟ ಉಲ್ಲೇಖ ನಮ್ಮ ಅಥರ್ವಣ ವೇದದಲ್ಲಿ, ನಮ್ಮ ಗ್ರಂಥಗಳಲ್ಲಿ ಇದೆ. ಇದು ಯಾರು ಓದಿದರೆ? ಓದಿರುವ ಮಹಾ ಸರ್ವಜ್ಞ ಅವನು. ಮೊದಲನೇ ವಿಚಾರ. ಇನ್ನೊಂದು, ಬೊಂಬೆ ಹೊಡೆಯುವಂಥದ್ದು, ಬೀಗ ಹೊಡೆಯುವಂಥದ್ದು ಪ್ರತ್ಯಂಗಿರಾದೇವಿ ಮಾತ್ರ ಸನ್ನಿಧಾನಕ್ಕೆ ಸೀಮಿತ ಅನ್ನೋ ಪ್ರಶ್ನೆಗೆ ಹೌದು. ಯಾಕೆ? ಅಥರ್ವಣ ವೇದಕ್ಕೆ ಅಧಿದೇವತೆ ಮಹಾಪ್ರತ್ಯಂಗರಾದೇವಿ. ಸ್ತಂಭನ, ಮೋಹನ, ಆಕರ್ಷಣ, ವಿದ್ವೇಷಣ, ಉಚ್ಚಾಟನ, ಮಾರಣ, ವಶೀಕರಣ, ಷಟ್ಕರ್ಮ ಪ್ರಯೋಗಕ್ಕೆ ಪ್ರತ್ಯಂಗಿರನೇ ಅಧಿದೇವತೆ. ಆ ಪುತ್ತಳೀಕ ಅಂದ್ರೆ ಬೊಂಬೆ, ಶತ್ರು ನಾಶಕ್ಕೆ, ಏಟಿಗೆ ಎದುರೇಟ್ಟು, ಧರ್ಮಕ್ಕೆ ಜಯ ಶಿವಮೊಗ್ಗ ಮಹಾಪ್ರತ್ಯಂಗಿರ ದೇವಿ ಸನ್ನಿಧಾನ. ಇದು ಒಂದು ದೇವಸ್ಥಾನ ಅಂತಲ್ಲ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಯಾವುದೇ ದೇವಸ್ಥಾನಗಳಾಗಲಿ ಮಠಗಳಾಗಲಿ ಸರ್ಕಾರ ಮಾಡಕ್ಕಾಗದೇ ಇರುವಂತ ಕೆಲಸ ಸನಾತನ ಪರಂಪರೆಯಲ್ಲಿ ಮಠಗಳು ದೇವಸ್ಥಾನಗಳು ಮಾಡಿದೆ.
ಗುರುಗಳೇ ನಮಸ್ತೆ. ಶಿವಮೊಗ್ಗ ಪ್ರತ್ಯಂಗಿರಾ ದೇವಿ ದೇವಸ್ಥಾನ ಅಂತಂದ್ರೆ ಖಾರವನ್ನ ರುಬ್ಬಿ ದೇವಿಗೆ ಹಚ್ಚುವಂಥದ್ದು, ಮೆಣಸಿನಕಾಯಿ ಖಾರವನ್ನ ರುಬ್ಬಿ ಹಚ್ಚುವಂಥದ್ದು ಬಿಟ್ರೆ ಬೀಗ ಬೊಂಬೆ ಹೊಡೆಯುವಂಥದ್ದು, ಇದಿಷ್ಟಕ್ಕೆ ಸೀಮಿತ, ಇನ್ ಏನೂ ಇಲ್ಲ ಅಲ್ಲಿ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಯಾವ ಧರ್ಮದಲ್ಲಿದೆ, ಯಾವ ಗ್ರಂಥದಲ್ಲಿದೆ ಇದು, ಎಲ್ಲಿ ಉಲ್ಲೇಖ ಆಗಿದೆ ಅಂತ ಕೆಲವೊಬ್ರು ಕೇಳ್ತಾ ಇದ್ದಾರೆ. ಇದಕ್ಕೆ ಏನು ಉತ್ತರ ಕೊಡ್ತೀರಾ?
ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನ ಶಿವಮೊಗ್ಗ. ಪ್ರತ್ಯಂಗಿರಾ ದೇವಿ ಅನ್ನೋ ಹೆಸರು ಎಷ್ಟೋ ಜನ ಕೇಳೇ ಇಲ್ಲ, ಮೆಣಸಿನಕಾಯಿ ಹೋಮ ಮಾಡೋದು ಗೊತ್ತೇ ಇಲ್ಲ. ನಮ್ಮ ವೇದ ಮಂತ್ರಗಳಲ್ಲಿ ಏನೆಲ್ಲ ಬರ್ದಿದ್ದಾರೆ ಅನ್ನೋದು ಎಷ್ಟು ಜನ ಓದಿದ್ದಾರೆ. 4 ವೇದಗಳಲ್ಲಿ ಏನೆಲ್ಲ ತಿಳ್ಕೊಳ್ಳೋದಕ್ಕೆ ಆದಿಗುರು ಶಂಕರಾಚಾರ್ಯ ಇರೋದಕ್ಕೆ ಸ್ಮೃತಿಗಳನ್ನ ಬರ್ದಿಲ್ಲ ಅಂದಿದ್ರೆ, ಶ್ರುತಿಗಳನ್ನ ರಚನೆ ಮಾಡಿಲ್ಲ ಅಂದಿದ್ರೆ ವೇದಗಳೇ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆ ವೇದಗಳನ್ನ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಕರಗತ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ಅಧ್ಯಯನ ಮಾಡ್ಕೊಂಡು ಜೀರ್ಣಿಸ್ಕೊಂಡಿದ್ದಾರೆ, ಯಾರಿಗೆ ಎಷ್ಟು ಮಟ್ಟಿಗೆ ಗೊತ್ತಿದೆ.
ಅಂದ್ರೆ ನನ್ನ ಪ್ರಶ್ನೆಗೆ ಇದಿದು ಇದೆಯಾ ಇಲ್ಲ ಅನ್ನೋ ಪ್ರಶ್ನೆ ಕೇಳೋ ಅಂತ ನೀನು ಅಂದ್ರೆ ಯಾರು ಕೇಳ್ತಾ ಇದಾರೆ ಅವರು, ಹಾಗಾದ್ರೆ ಎಲ್ಲದೂ ನಿನಗೆ ಗೊತ್ತಾ? ವೇದಗಳಲ್ಲಿರುವಂತ ಎಲ್ಲಾ ವಿಚಾರಗಳು ನಿನಗೆ ಗೊತ್ತಾ? ನೀನು ವೇದ ಬ್ರಹ್ಮನ, ನೀನು ಸುಪ್ರೀಮ, ನೀನು ಸರ್ವಜ್ಞನ ಅಂತ ನಾನು ಫಸ್ಟ್ ಪ್ರಶ್ನೆ ಕೇಳ್ತೀನಿ. ನಮ್ಮ ಸನಾತನ ಪರಂಪರೆಯಲ್ಲಿ ಎಷ್ಟು ಹತ್ತು ಹಲವಾರು ದೇವಾರು ದೇವತೆಗಳಿದ್ದಾವೆ. ಯಕ್ಷಿಣಿ ದೇವತೆಗಳಿದ್ದಾರೆ, ಅಶ್ವಿನಿ ದೇವತೆಗಳಿದ್ದಾರೆ, 64 ಮಾಂತ್ರಿಕ ದೇವತೆಗಳಿದ್ದಾರೆ, ಶುದ್ರ ದೇವತೆಗಳಿದ್ದಾರೆ. ಆರಾಧನೆ ಔಪಾಸನೆ ಮಾಡುವಂತ ಶ್ರೀಚಕ್ರ ಅನುಷ್ಠಾನಕ್ಕೆ, ಶ್ರೀಚಕ್ರ ಅಧಿದೇವತೆಗೆ ಒಂದೊಂದು ಪದ್ಮಗಳಲ್ಲೂ ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ಕ್ಷೇತ್ರಾಧಿ ದೇವತೆಗಳಂತಿದ್ದಾವೆ. ನಾನಾ ಕ್ಷೇತ್ರಗಳಿದೆ, ನಾನಾ ಆಚರಣೆಗಳಿದೆ, ನಾನಾ ಮಂತ್ರಗಳಿದೆ, ಕೋಟ್ಯಾನು ಕೋಟಿ ವೇದ ಮಂತ್ರಗಳು ನಮ್ಮಲ್ಲಿ ಅಡಗಿದೆ. ಹೌದಾ? ಅದರಲ್ಲಿ ಅತಿ ಪ್ರಾಚೀನವಾಗಿರುವಂಥದ್ದು, ಅತಿ ಪುರಾತನವಾಗಿರೋದು, ಅತ್ಯಂತ ಸತ್ಯವಾಗಿರುವಂಥದ್ದು, ರಾಮನೇ ಆರಾಧನೆ ಮಾಡಿದಂತಹ, ಕೃಷ್ಣನೇ ಆರಾಧನೆ ಮಾಡಿದಂತಹ, ಧರ್ಮರಾಯರು ಆರಾಧನೆ ಮಾಡಿದಂತಹ, ಆದಿಗುರು ಶಂಕರಾಚಾರ್ಯರು ಆರಾಧನೆ ಮಾಡಿ 47ನೇ ಶ್ಲೋಕದಲ್ಲಿ ಯಂತ್ರೋದ್ಧಾರ ಮಾಡಿದ ಮಹಾಪ್ರತ್ಯಂಗಿರಾದೇವಿ ಏಕೈಕ ಸ್ಥಾಪನೆ ಆಗಿದ್ದು ಮಹಾಶಿವಮೊಗ್ಗ ನಗರದ ಶಕ್ತಿಪೀಠದಲ್ಲಿ ಮಾತ್ರ. ಶತ್ರು ಸಂಹಾರ ನಿಕುಂಬಿಲ ಯಾಗಕ್ಕೆ ರಾಮಾಯಣ ಮಹಾಭಾರತ ಅಥರ್ವಣ ವೇದದಲ್ಲಿ ಪರಿಪೂರ್ಣವಾಗಿರುವಂತಹ ಉಲ್ಲೇಖ. ನಿಕುಂಬಿಲ ಯಾಗ ಅನ್ನೋ ಪದ ಬಳಕೆಯೊಂದಿಗೆ ಶತ್ರುನಾಶಕ್ಕೆ ಮರೀಚಿ ಹೋಮ ಪ್ರಿಯೆ ಅನ್ನೋ ಒಂದು ವಾಕ್ಯದಂತೆ ಎಲ್ಲಾ ಅಥರ್ವಣ ವೇದದ ಕಾಲಭೈರವ ತಂತ್ರಸಾರದಲ್ಲಿ, ಪ್ರತ್ಯಂಗಿರಾದೇವಿ ತಂತ್ರಸಾರದಲ್ಲಿ, ಶರಭೇಶ್ವರ ತಂತ್ರಸಾರದಲ್ಲಿ ಪ್ರತ್ಯಂಗಿರಾದೇವಿ ಉಲ್ಲೇಖ ಬಹಳ ಸ್ಪಷ್ಟವಾಗಿದೆ. ಪ್ರತ್ಯಂಗಿರಾದೇವಿ ಆರಾಧನೆಯನ್ನ ಶುಕ್ರಾಚಾರ್ಯರಿಂದ ಹಿಡಿದು ಬೃಹಸ್ಪತಿಗಳಿಂದ ಹಿಡಿದು ಎಲ್ಲಾ ದೇವಾನು ದೇವತೆ ಅಂಗ ಋಷಿ ಭೃಂಗ ಋಷಿಗಳಿಂದ ಸಪ್ತ ಋಷಿಗಳು ಕೂಡ ಅಗಸ್ತ್ಯ ಮಹರ್ಷಿಗಳು ಸ್ವತಃ ಪ್ರತ್ಯಂಗಿರ ಆರಾಧನೆ ಮಾಡಿದ್ದಾರೆ. ರಾಮನೂ ಕೂಡ ಪ್ರತ್ಯಂಗಿರ ಆರಾಧನೆ ಮಾಡಿದರೆ, ರಾವಣನು ಕೂಡ ಪ್ರತ್ಯಂಗಿರ ಹೋಮ ಮಾಡಿದರೆ, ರಾವಣನ ಮಗ ಇಂದ್ರಜಿತ್ತು ಕೂಡ ಪ್ರತ್ಯಂಗಿರಾದೇವಿ ಯಾಗ ಮಾಡಿದ್ದಾನೆ. ರಾಮನ ಕಾಲದಿಂದ, ರಾವಣನ ಕಾಲದಿಂದ, ವಿಶ್ವಾಮಿತ್ರ ಕಾಲದಿಂದ, ಅದ್ರ ಜೊತೆಗೆ ಸತ್ಯ ಹರಿಶ್ಚಂದ್ರ ಕಾಲದಿಂದ ಪ್ರತ್ಯಂಗಿರಾದೇವಿ ಆರಾಧನೆ ಮಾಡಿದರೆ, ಹೋಮಗಳು ಆಚರಿಸಿದರೆ ಅನ್ನೋದು ಸ್ಪಷ್ಟ ಉಲ್ಲೇಖ ನಮ್ಮ ಅಥರ್ವಣ ವೇದದಲ್ಲಿ, ನಮ್ಮ ಗ್ರಂಥಗಳಲ್ಲಿ ಇದೆ. ಇದು ಯಾರು ಓದಿದರೆ? ಓದಿರುವ ಮಹಾ ಸರ್ವಜ್ಞನ ಅವನು. ಮೊದಲನೇ ವಿಚಾರ. ಇನ್ನೊಂದು, ಬೊಂಬೆ ಹೊಡೆಯುವಂಥದ್ದು, ಬೀಗ ಹೊಡೆಯುವಂಥದ್ದು ಪ್ರತ್ಯಂಗಿರಾದೇವಿ ಮಾತ್ರ ಸನ್ನಿಧಾನಕ್ಕೆ ಸೀಮಿತ ಅನ್ನೋ ಪ್ರಶ್ನೆಗೆ ಹೌದು. ಯಾಕೆ? ಅಥರ್ವಣ ವೇದಕ್ಕೆ ಅಧಿದೇವತೆ ಮಹಾಪ್ರತ್ಯಂಗರಾದೇವಿ. ಸ್ತಂಭನ, ಮೋಹನ, ಆಕರ್ಷಣ, ವಿದ್ವೇಷಣ, ಉಚ್ಚಾಟನ, ಮಾರಣ, ವಶೀಕರಣ, ಷಟ್ಕರ್ಮ ಪ್ರಯೋಗಕ್ಕೆ ಪ್ರತ್ಯಂಗಿರನೇ ಅಧಿದೇವತೆ. ಗೊತ್ತಾಯ್ತಾ? ಷಟ್ಕರ್ಮ ಪ್ರಯೋಗ ಅಂತ ಹೇಳಿದರೆ ಪಂಚಮಿ ಪಂಚಮಂತ್ರೋಪಚಾರಿಣಿ ಅಂತ ಹೇಳಿದರೆ ಆ ವಾಮ ಮಾರ್ಗಕ್ಕೂ ಸಾತ್ವಿಕ ಮಾರ್ಗಕ್ಕೂ ಪ್ರತ್ಯಂಗಿರನೇ ಅಧಿದೇವತೆ. ಅದರಲ್ಲಿ ಪುತ್ತಳಿಕ ಪ್ರಯೋಗ, ಆ 7 ಪ್ರಯೋಗಗಳಿದೆ, ಅದು ಕೂಡ ಒಂದು. ಆ ಪುತ್ತಳಿಕ ಅಂದ್ರೆ ಬೊಂಬೆ. ಶತ್ರು ನಾಶಕ್ಕೆ, ಏಟಿಗೆ ಎದುರೇಟ್ಟು, ಧರ್ಮಕ್ಕೆ ಜಯ ಶಿವಮೊಗ್ಗ ಮಹಾಪ್ರತ್ಯಂಗಿರ ದೇವಿ ಸನ್ನಿಧಾನ. ವೇದಗಳಲ್ಲಿ ಏನು ಉಲ್ಲೇಖ ಮಾಡಿದರೆ, ಶಾಸ್ತ್ರಜ್ಞರು ಏನ್ ಹೇಳಿದರೆ, ಅದನ್ನೇ ಆ ಪ್ರಕಾರವಾಗಿ ಆದಿಗುರು ಶಂಕರಾಚಾರ್ಯ ಏನ್ ದುಡಿದಿದ್ದಾರೆ ಆ ಪ್ರಕಾರವಾಗಿ ಶಿವಮೊಗ್ಗ ಮಹಾಪ್ರತ್ಯಂಗಿರ ದೇವಿ ಸನ್ನಿಧಾನ ನಡೀತಾ ಇದೆ. ಈ ಯಾವ ವಿಚಾರ ಅವ್ರಿಗೆ ಗೊತ್ತಿದ್ದ ಪ್ರಶ್ನೆ ಕೇಳ್ತಾರೆ ಮೊದಲನೇದಾಗಿ.
ಇಡೀ ನೂರಾರು ಜನಗಳ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗ್ತಾ ಇದೆಯಲ್ಲ, ಸಾವಿರಾರು ಜನಗಳು ಇಲ್ಲಿಂದ ಒಳ್ಳೆದನ್ನ ಕಾಣ್ತಾ ಇದಾರಲ್ಲ. ಯಾವ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹೋದ್ರೂ ಕೂಡ ಒಳ್ಳೇದ್ರ ಆಗದೇ ಇರುವಂತ ರೋಗಿಗಳು, ನೊಂದ ಜೀವಿಗಳು, ಕಷ್ಟಗಳನ್ನ ಅನುಭವಿಸಿರುವಂತವ್ರು, ಜಾತಿ ಮತ ಪಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಒಳ್ಳೇದ್ ಕಾಣ್ತಾ ಇದಾರಲ್ಲ, ಇದ್ರಕ್ಕಿಂತ ಮತ್ತೆ ಇನ್ನೇನ್ ಆಗಬೇಕು ಅಂತ ನಾನು ಕೇಳ್ತೀನಿ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಳಗಡೆ ಹೋದ್ರೆ ಲಕ್ಷ ಲಕ್ಷ ದುಡ್ಡು ಕಟ್ಟಿಸ್ಕೊಂಡು ನಿಮ್ಮ ಹತ್ರ ಸೈನ್ ಹಾಕಿಸ್ಕೊಂತಾರೆ. ಪೇಷಂಟ್ ಸತ್ರು ಕೂಡ ನನ್ನ ಸಂಬಂಧ ಇಲ್ಲ, ಪೇಷಂಟ್ ಲಕ್ಷಾಂತರ ದುಡ್ಡು ಇಸ್ಕೊಬೇಕಾದ್ರೆ ಚೆನ್ನಾಗಿರುತ್ತೆ. ಒಂದ್ ಡೆಲಿವರಿ ಮಾಡಿಸ್ಬೇಕು ಅಂತ ಹೆಣ್ಮಗಳು ಹೋದ್ರು ಕೂಡ ಆ ಗಂಡಂದ್ರೆ ಸೈನ್ 25 ಪೇಜಿಗೆ ಹಾಕಿಸ್ಕೊಂತಾರೆ. ನಾ ಬರೋ ಅಂತ ಭಕ್ತರ ಸೈನ್ ಹಾಕಿಸ್ಕೊಂತ ಇದೀವ, ಒಳ್ಳೇದಾದ್ರೆ ನಿನ್ ಜವಾಬ್ದಾರಿ, ಒಳ್ಳೇದಾಗ್ಲಿ ನನ್ ಜವಾಬ್ದಾರಿ ಅಂತ. ಬರೋ ಅಂತವ್ರು ಎಲ್ಲರೂ ಸಮಾನರು. ಬಡವ ಬರ್ಲಿ, ಶ್ರೀಮಂತ ಬರ್ಲಿ, ಯಾವುದೇ ಜಾತಿ ಧರ್ಮದವ್ರು ಬರ್ಲಿ, ಬಂದವರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಸನಾತನ ಪರಂಪರೆಯಲ್ಲಿರುವಂತ ಯಜ್ಞ ಯಾಗಾದಿಗಳು, ಗೋ ಸಂರಕ್ಷಣೆ, ಬಡ ಜನರಿಗೆ ಅನ್ನಪ್ರಸಾದ ವಿನಿಯೋಗ, ವೇದಗಳ ಆರಾಧನೆ, ಮಂತ್ರೋಚ್ಚಾರ, ಮೊನ್ನೆ ಸೋಮಯಾಗವನ್ನ ಮಾಡಿದ್ವಿ, ಶತಚಂಡಿ ಮಹಾಯಾಗವನ್ನ ಮಾಡಿದ್ವಿ. ಈ ಕಲಿಯುಗದಲ್ಲಿ ಶೌತ ಮಹಾಯಾಗ ಯಾರು ಮಾಡಿದರೆ ತೋರಿಸ್ಲಿ. ಶೌತ ಮಹಾಯಾಗವನ್ನ ಮಾಡೋದು ಎಷ್ಟು ವಿಪರೀತ ಕಷ್ಟ ಅನ್ನೋದು ಗೊತ್ತಾ ಯಾರಿಗಾದ್ರೂ? ಅಂತ ಒಂದು ಸೋಮಯಾಗವನ್ನ ಸತತವಾಗಿ 7 ದಿನಗಳ ಕಾಲ ಷೋಡಶಿ ಅಘೋರಾತ್ರ ಸೋಮಯಾಗವನ್ನು ಮಾಡಿದ ಏಕೈಕ ಮಹಾಪ್ರತ್ಯಂಗಿರ ಕ್ಷೇತ್ರ ಮಾತ್ರ. ಶತಚಂಡಿ ಮಹಾಯಾಗಗಳು, ವೇದ ಮಂತ್ರಗಳ ಆರಾಧನೆ, ಬಡ ಜನರ ಕಷ್ಟ ಕಾರ್ಪಣ್ಯಗಳ ಪರಿಹಾರ, ಸನಾತನ ಪರಂಪರೆಗೆ ಗೋ ಸಂರಕ್ಷಣೆ, ಇದಕ್ಕಿಂತ ಇನ್ನೇನ್ ಆಗಬೇಕು ಈ ಭರತ ಭೂಮಿಯಲ್ಲಿ ಹೇಳಿ. ನನ್ನ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಈ ಸನಾತನ ಪರಂಪರೆ ಉಳಿಬೇಕು ಅಂದ್ರೆ ಇಂಥ ಹೋಮ ಹವನ ಯಜ್ಞ ಯಾಗಾದಿ ಗೋ ಸಂರಕ್ಷಣೆ, ವೇದ ಮಂತ್ರಗಳ ಆರಾಧನೆ ಆಗಬೇಕು. ಸೈನ್ಸು ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ, ಮೆಡಿಸಿನ್ ಹಾಕ್ಬಿಟ್ರೆ ಇದೆಲ್ಲ ಒಳ್ಳೇದಾಗತ್ತ ಅನ್ನೋ ಪ್ರಶ್ನೆಗೆ ಆ ಸೈನ್ಸ್ನವ್ರು ಸೈನ್ ಹಾಕಿಸ್ಕೊಂತಾರೆ, ನೀ ಬದುಕಿರ್ಬೇಕಾದ್ರೆ ನೀನ್ ಸಾಯ್ತೀಯ ಅಂತ. ಆತರ ಯಾವತ್ತೂ ಸೈನ್ ಹಾಕಿಸ್ಕೊಂಡಿಲ್ಲ. ಕೌಂಟರ್ ಲಕ್ಷ ಲಕ್ಷ ದುಡ್ಡು ಕಟ್ಟಿಸ್ಕೊಂತಾರಲ್ಲ, ಆತರ ಯಾವತ್ತೂ ಲಕ್ಷ ಲಕ್ಷ ದುಡ್ಡು ಕಟ್ಟಿಸ್ಕೊಂಡು ಬಿಲ್ಡಿಂಗ್ ಕಟ್ಟಿಲ್ಲ. ಗೊತ್ತಾಯ್ತಾ? ಬರೋ ಜನಗಳಿಗೆ ಹೆದರಿಸಿ ಹೆದರಿಸಿ ದುಡ್ಡು ಕೇಳ್ತಾರಲ್ಲ, ಕೈಗೆ ಸೂಜಿ ಚುಚ್ಚಿ ಬಿಡ್ತಾರೆ. ಕೈಗೆ ಸೂಜಿ ಚುಚ್ಚಿ ಈಗ್ಲೇ ತರಬೇಕು, ಈಗ್ಲೇ ಮೆಡಿಸಿನ್ ತರಬೇಕು, ಸೀರಿಯಸ್, ಈಗ ತಂದಿಲ್ಲ ಅಂದ್ರೆ ಪೇಷಂಟಿಗೆ ಸೀರಿಯಸ್. ಒಳಗ್ ಹೋಗಿ ಏನ್ ನೋಡ್ತಾರೆ, ICU ಅಲ್ಲಿ ಹಾಕೊಂಡ್ಬಿಡ್ತಾರೆ. ಅವ್ರ ಹತ್ರ ಇರೋ ಎಲ್ಲಾ ಮಿಷಿನು, ಎಲ್ಲಾ ಹತ್ರ ಬ್ಲಡ್, ಯೂರಿನ್, ಸ್ಕ್ಯಾನಿಂಗ್, ಎಲ್ಲಾ ಹತ್ರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೋರ್ಡ್ ಹಾಕೊಂಡ್ಬಿಟ್ಟು ದೊಡ್ಡದಾಗಿ ಎಲ್ಲ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರೆ. ಇನ್ಶೂರೆನ್ಸ್ ಇಂದ ಇನ್ನೂ ಡಬಲ್ ಮಾಡ್ತಾರೆ. ಆ ಥರದ್ದು ಏನಾದ್ರು ಮಾಡ್ತಾ ಇದೀವ ಇಲ್ಲಿ? ಒಂದು ಯಾವ ಲಾಯರ್ ಹತ್ರ ಬಗೆಹರಿಯದಿರೋದು, ಸ್ಟೇಷನಿಗೆ ಹೋಗ್ದಲೇ ಇರೋದು, ಅಮಾಯಕ ಜನ ಒಂದ್ ಸೈಟ್ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಜಮೀನ್ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಗಂಡ ಹೆಂಡತಿ ಬೇರೆ ಹೆಂಗಸು ಪ್ರವೇಶ ಮಾಡಿ ಸಂಸಾರ ಜೀವನ ಹಾಳಾಗ್ತಾ ಇದೆ. ಅಮಾಯಕ ಜನರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅವ್ರು ಮಾಡದೇ ಇರೋ ತಪ್ಪಿಗೆ ಕೋರ್ಟಿಗೆ ಎಳಿತಾರೆ. ಅಂತ ನ್ಯಾಯ ಸಿಗ್ತಾ ಇಲ್ವಾ? ಸಿಗ್ತಾ ಇರೋದಕ್ಕೆ ಒಂದು ಲಕ್ಷಾಂತರ ಜನ ಬಂದಿದ್ದಾರೆ ಇವತ್ತಿಗೂ ಕೂಡ. ಅವ್ರು ಯಾರು ಪ್ರಜ್ಞಾವಂತರಲ್ವಾ, ವಿದ್ಯಾವಂತರಲ್ವಾ, ಓದಿಲ್ವಾ? ಅವ್ರ ತಲೆ ಒಳಗೆ ಬುದ್ಧಿ ಇಲ್ದಲೆ ಬೆಳಗ್ಗೆಯಿಂದ ಕಾಯ್ಕೊಂಡು ನಿನ್ನೆ ರಾತ್ರಿಯಿಂದ ಇಲ್ಲಿ ಮಲ್ಕೊಂಡು ನಮ್ ದರ್ಶನಕ್ಕೆ ದೇವಿ ಅನುಗ್ರಹ ಪಡೆಯೋದಕ್ಕೆ ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತಿದ್ದಾರೆ. ಜನಗಳು ಪ್ರಜ್ಞಾವಂತರಲ್ವಾ? ಓಟ್ ಹೊತ್ತಲ್ವಾ ಅವರು? ಓಟ್ ಹೊತ್ತಿಸ್ಕೊಂಡು ಇಲ್ಲ ಶಿವಮೊಗ್ಗ ಪ್ರತ್ಯಂಗಿರಾದೇವಿ ಸನ್ನಿಧಾನ ಬಹಳ ಕಾಸ್ಟ್ಲಿ ಅಂತಾರೆ. ಫ್ರೀ ಕೊಟ್ಟು ನಾನೇನು ಅಧಿಕಾರ ವಹಿಸ್ಕೊಂಡು ಸನ್ನಿಧಾನ ನಾನು ಅಧಿಕಾರ ಗದ್ಗೆ CM ಆಗ್ಬೇಕಾ? ಫ್ರೀ ಕೊಡೋ ಅಂತದ್ ಏನಿದೆ? ಯಾಕೆ ಫ್ರೀ ಕೊಡ್ಬೇಕು?
ಎಲ್ಲಿ ಕೋಟಿಗಟ್ಟಲೆ ದುಡ್ಡು ಕೊಳಿತಾ ಬಿದ್ದಿರುವಂತ ತಿರುಪತಿಯಲ್ಲಿ ದುಡ್ಡಿಸ್ಕೊಳ್ಳಲ್ವಾ? ಕೋಟಿಗಟ್ಟಲೆ ದುಡ್ಡು ಕೊಳಿತಾ ಬಿದ್ದಿರುವಂತ ಕುಕ್ಕೆ ಸುಬ್ರಹ್ಮಣ್ಯ ದುಡ್ಡಿಸ್ಕೊಳ್ಳಲ್ವಾ? ಯಾವ ದೇವಸ್ಥಾನ ದುಡ್ಡಿಸ್ಕೊಳ್ಳಲ್ಲ? ಯಾಕೆ ಫ್ರೀ ಕೊಡ್ಬೇಕು? ದೇವಸ್ಥಾನದ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇವತ್ತು ದೇವಸ್ಥಾನದಿಂದ ಪ್ರವಾಸೋದ್ಯಮ ಬಸ್ಗಳಿಗೆ, ಕಾರ್ಗಳಿಗೆ, ಆಟೋದವರಿಗೆ, ಆಟೋ ಡ್ರೈವರ್ಗಳಿಗೆ ಜೀವನ ನಡೀತಾ ಇದೆ. ಹಣ್ಣು ಕಾಯಿ ಮಾರುವಂತವ್ರಿಗೆ ಜೀವನ ನಡೀತಾ ಇದೆ. ಚಪ್ಪಲಿ ಕಾಯುವಂತವ್ರಿಗೆ ಜೀವನ ನಡೀತಾ ಇದೆ. ದೇವಸ್ಥಾನ ಅಡಿಗೆ ಮಾಡುವಂತವ್ರು, ಪೂಜೆ ಮಾಡುವಂತ ಪುರೋಹಿತ ವರ್ಗದ ಜೀವನ ನಡೀತಾ ಇದೆ. ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಂದ ದೇವಸ್ಥಾನ ನಿರ್ವಹಣೆ ಆಗುವಂತಹ ಎಷ್ಟೋ ಜನ ಉದ್ಯೋಗ ಇಲ್ಲದವ್ರಿಗೆ ಉದ್ಯೋಗ ಸಿಗ್ತಾ ಇದೆ. ಇದು ಒಂದು ದೇವಸ್ಥಾನ ಅಂತಲ್ಲ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಯಾವುದೇ ದೇವಸ್ಥಾನಗಳಾಗ್ಲಿ ಮಠಗಳಾಗ್ಲಿ ಸರ್ಕಾರ ಮಾಡಕ್ಕಾಗದೇ ಇರುವಂತ ಕೆಲಸ ಸನಾತನ ಪರಂಪರೆಯಲ್ಲಿ ಮಠಗಳು ದೇವಸ್ಥಾನಗಳು ಮಾಡಿದೆ. ಫ್ರೀ ಕೊಟ್ಟು ನಾವೇನು ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂತ ನಾನೇ CM ಆಗ್ಬೇಕಾಗಿಲ್ಲ, ಘಂಟಾಘೋಷವಾಗಿ ಹೇಳ್ತೀವಿ. ಇದು ಧರ್ಮವಾಗಿ ನಡೀತಾ ಇದೆ, ಸತ್ಯವಾಗಿ ನಡೀತಾ, ಸದ್ವಿನಿಯೋಗ ಆಗ್ತಾ ಇದೆ, ಯಜ್ಞಯಾಗಾದಿಗಳಾಗ್ತಾ ಇದೆ, ಜನಗಳ ಕಷ್ಟ ಕಾರ್ಪಣ್ಯ ಪರಿಹಾರ ಆಗ್ತಾ ಇದೆ. ಯಾರ ಮನೆಗೂ ಹೋಗಿ ಆವೇಶ ಒಡ್ಡಿ ಅವ್ರ ಹತ್ರ ಇಸ್ಕೊಂಡ್ ಬರ್ತಾ ಇಲ್ಲ, ಇಲ್ಲ ಯಾರಿಗಾದ್ರೂ ಬನ್ನಿ ಬನ್ನಿ ಅಂತ ಕರೀತಾ ಇಲ್ಲ, ಇಲ್ಲ ಬಂದವ್ರ ಹತ್ರ ದೌರ್ಜನ್ಯದಿಂದ ಹಣವನ್ನು ಇಸ್ಕೊಂತಾ ಇಲ್ಲ. ಸ್ವಯಂ ಪ್ರೇರಿತರ ಅವರಿಗೆ ಬೇಕು, ಅವರು ಟಿಕೆಟ್ ಅನ್ನು ತಗೊಂತಾ ಇದಾರೆ, ಅದಕ್ಕೆ ಸರ್ವಿಸ್ ಮತ್ತೆ ರಿಟರ್ನ್, ಅದಕ್ಕೆ ನಾವು ಮಾಡ್ಬೇಕಾದಂತ ಸೇವೆಯನ್ನ ಅವರಿಗೆ ಮಾಡಿ ಕಳಿಸ್ತಾ ಇದೀವಿ. ಏನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವ, ಹಾಸ್ಪಿಟಾಲಿಟೀಸ್ ಅಂತ ಏನ್ ಹೇಳ್ತೀವ, ಆ ಪ್ರಕಾರವಾಗಿ ಬಂದಂತವ್ರಿಗೆ ಪೂಜೆ ಆಗ್ಬೇಕು, ಪುನಸ್ಕಾರ ಬೇಕು, ತಡೆ ಹೊಡಿಬೇಕು, ಅದಕ್ಕೆಲ್ಲ ಒಂದು ವ್ಯಕ್ತಿ ನಿಯಮ ಅದನ್ನ ಏನೇನ್ ಬೇಕು ಅದಕ್ಕೆ ವ್ಯವಸ್ಥೆಗಳನ್ನ ಮಾಡ್ತಾ ಇದೀವಲ್ವಾ. ಅವರಿಗೆ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ ಅಲ್ವಾ, ಅವರಿಗೆ ನೆಮ್ಮದಿ ಕಾಣ್ತಾ ಇದಾರಲ್ವಾ. ಮನುಷ್ಯನಿಗೆ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿದ್ರು ಕೂಡ ನೆಮ್ಮದಿ ಸಿಗ್ತಾ ಇಲ್ಲ, ಶಾಂತಿ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ಶಿವಮೊಗ್ಗ ಮಹಾಪ್ರತ್ಯಂಗಾರ ದೇವಿ ಸನ್ನಿಧಾನ ಯಾಕೆ 3 ದಿನ ರಾತ್ರಿ ಮಲ್ಕೊಂತಾರೆ ಗುರೂಜಿಯವ್ರ ಭೇಟಿ? 3 ದಿನ ಮಲ್ಕೊಂಡ್ ನೀವೇ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದೀರಾ, ನಿಮ್ಮ ಮಾಧ್ಯಮದಲ್ಲಿ ಎಲ್ಲಾ ಮಾಧ್ಯಮದಲ್ಲೂ ಪ್ರಸಾರ ಮಾಡಿದ್ದಾರೆ. ಯಾಕೆ 3 ದಿನ ಗುರೂಜಿಯವ್ರನ್ನ ಕಾಯ್ಕೊಂಡ್ ಮಲ್ಕೊಂತಾರೆ? ಸತ್ಯ ಕೂಡ, ನಾನೇನ್ ದೇವಮಾನವ ಅಲ್ಲ, ಆದ್ರೆ ಜನಗಳು ನಮ್ಮ ಮೇಲೆ ಇಟ್ಟಿರುವಂತ ನಂಬಿಕೆಗೆ ಪ್ರಾಮಾಣಿಕವಾಗಿ ಏನ್ ಮಾಡ್ಬೇಕು ಆ ಪ್ರಕಾರವಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ಜಗನ್ಮಾತೆ ಆದಿಪರಾಶಕ್ತಿ ಮಹಾಪ್ರತ್ಯಂಗಾರ ದೇವಿ ಅದೇ ರೀತಿ ಅನುಗ್ರಹವನ್ನು ಕೊಡ್ತಾ ಇದ್ದಾರೆ. ಆ ಕಷ್ಟಗಳು ಪರಿಹಾರ ಆಗ್ತಾ ಇದೆ. ಅದಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳೇ ಸಾಕ್ಷಿ.